Hi friends, Hindu ಮಹಾಸಾಮ್ರಾಟ CHATRAPATHI SHIVAJI MAHARAJ ರ ಬಗ್ಗೆ ಇವತ್ತಿನ ವಿಡಿಯೋ. ಶಿವಾಜಿ ಮಹಾರಾಜರು ಭಾರತದ ಮಹಾನ್ ಸಾಮ್ರಾಜ್ಯವಾದ ಮರಾಠ ಸಾಮ್ರಾಜ್ಯದ ಸ್ಥಾಪಕರಾಗಿದ್ದಾರೆ. ಶಿವಾಜಿ 19 ಫೆಬ್ರವರಿ 1630ರಂದು ಮಹಾರಾಷ್ಟ್ರದ ಶಿವನೇರಿ ಕೋಟೆಯಲ್ಲಿ ಜನಿಸ್ತಾರೆ. ಇವರ ತಂದೆ ಶಹಾಜಿರಾವ್ ಭೋಸ್ಲೆ ಮತ್ತು ತಾಯಿ ಜೀಜಾಬಾಯಿ. ಶಿವಾಜಿ ಮಹಾರಾಜರು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಶಕ್ತಿಯುತವಾದ ಸ್ಫೂರ್ತಿಯಾಗಿದ್ದಾರೆ. ಅವರ ಆಡಳಿತ ತಂತ್ರಗಳು ಮತ್ತು ಸೈನಿಕ ಸಾಮರ್ಥ್ಯ ಇಂದಿಗೂ ಪ್ರೇರಣಾದಾಯಕವಾಗಿದೆ. ಶಿವಾಜಿ 1674ರಲ್ಲಿ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿ ರಾಯಗಢದ ಕೋಟೆಯಲ್ಲಿ ಛತ್ರಪತಿ ಪಟ್ಟವನ್ನೇರುತ್ತಾರೆ. ಶಿವಾಜಿ ಮಹಾರಾಜರು 300ಕ್ಕೂ ಹೆಚ್ಚು ಕೋಟೆಗಳನ್ನು ನಿರ್ಮಿಸುತ್ತಾರೆ. ಪ್ರಸಿದ್ಧ ಕೋಟೆಗಳೆಂದರೆ ಸಿಂಹಗಡ, ಪ್ರತಾಪಗಡ, ರಾಯಗಡ ಕೋಟೆಗಳು. ಭಾರತದ ಮೊದಲ ನೌಕಾಪಡೆಯನ್ನು ನಿರ್ಮಿಸಿದ ಕೀರ್ತಿ ಶಿವಾಜಿ ಮಹಾರಾಜರಿಗೆ ಸಲ್ಲುತ್ತದೆ. ಅವರು ಮೊಘಲ್ ಸೇನೆಯನ್ನು ಎದುರಿಸಲು ಭಾರತದ ಮೊದಲ ನೌಕಾಪಡೆಯನ್ನು ನಿರ್ಮಿಸುತ್ತಾರೆ. ಶಿವಾಜಿ ಮಹಾರಾಜರಿಗೆ ಯಾವುದೇ ಧರ್ಮದ ಮೇಲೆ ದ್ವೇಷವಿರುವುದಿಲ್ಲ. ಅವರು ಹಿಂದೂ ಮತ್ತು ಮುಸ್ಲಿಂ ಪ್ರಜೆಗಳನ್ನು ಸಮಾನವಾಗಿ ಗೌರವಿಸುತ್ತಿದ್ದರು. ಶಿವಾಜಿ ಮಹಾರಾಜರು 3 ಏಪ್ರಿಲ್ 1680ರಂದು ಸಾವನ್ನಪ್ಪುತ್ತಾರೆ. ಅವರ ಯುದ್ಧತಂತ್ರ, ಆಡಳಿತ ನೀತಿ, ಧೈರ್ಯ ಮತ್ತು ಪ್ರಜೆಗಳ ಮೇಲಿನ ಅಭಿಮಾನ ಇಂದಿಗೂ ಅನೇಕ ನಾಯಕರಿಗೆ ಪ್ರೇರಣೆಯಾಗಿದೆ. ಧನ್ಯವಾದಗಳು.